ನನ್ನ ಪ್ರಕಾರ ಒಂದು ದಿನದಲ್ಲಿ ಯಾವುದಾದ್ರೂ ಸೊಸಿ ಮರವಾದರೆ ಅದು ನೆರಳು ಕೊಡೋದಿಲ್ಲ, ಅದು ಉಳಿಯೋದು ಇಲ್ಲ. ಆ ಸೊಸಿ ಮಳೆ, ಚಳಿ, ಗಾಳಿ ಎಲ್ಲದಕ್ಕೂ ಕೂಡ ಹೊಂದ್ಕೋಬೇಕು ಅಂದ್ರೆ ಸಮಯ ಬೇಕು. ದೊಡ್ಡ ಸಮಯ ಆದಾಗ ಅದು ಒಂದು ದೊಡ್ಡ ಆಲದ ಮರವೋ ಇನ್ನೊಂದು ಆಗ್ತದೆ. ಹಾಗಾಗಿ ಒಂದು ಹೇಳಕ್ ಇಷ್ಟಪಡ್ತೀನಿ, ಕೂತಲ್ಲಿ ನಿಂತಲ್ಲಿ ಬಹಳ ಪ್ರಾಮಾಣಿಕವಾಗಿ ನಾನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ನಂಗೆ ಸಹಾಯ ಮಾಡಿ ಅಂತ ರಾಯರು ಕೇಳಿ 100% ನಿಮಗೆ ಸಹಾಯ ಮಾಡ್ತಾರೆ. ರಾಯರು ಕೊಡೋದು ಮಾತ್ರ ಶ್ರಮಜೀವಿಗಳಿಗೆ, ಶ್ರದ್ಧಾವಾನ್ಗಳಿಗೆ, ಜೀವನವನ್ನು ಅರ್ಥ ಮಾಡಿಕೊಂಡವರಿಗೆ, ಜೀವನದ ಒಂದು ಗುರಿಯನ್ನು ಇಟ್ಟು ನಡೆಯೋರಿಗೆ. ಕೂತಲ್ಲೇ ಕೂತು ರಾಯರೇ ನನಗೆ ಕೊಟ್ಬಿಡು ಅಂದ್ರೆ ರಾಯರು ಕೊಡೋದಿಲ್ಲ. ರಾಯರು ಆಶೀರ್ವಾದ ಮಾಡಿದ್ರೆ ಯಾವ ಥರ ಮಾಡ್ತಾರೆ ಅಂದ್ರೆ ನಿಮಗೆ ಒಂದು ಗುರಿ ಹುಟ್ಟುತ್ತೆ ಮನಸ್ಸಿನಲ್ಲಿ, ಒಂದು ರಾಜ ನಡೆ ಸಿಗುತ್ತೆ. ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ ಅಡೆತಡೆ ಇಲ್ಲದೆ.